Aira ಹಿಂದೆ ಹೋದ ಸುಕನ್ಯಾ ಕೇಳ್ಲೋ ಬೇಡ್ವೋ ಅಂದ್ಕೋತಾ ಅವಳನ್ನ ನೋಡ್ತಾ ನಿಂತಿದ್ರು. Aira ಅವರನ್ನ ನೋಡಿ, ಆಂಟಿ ನೀವೇನಾದ್ರೂ ಕೇಳ್ಬೇಕು ಅಂದ್ಕೊಂಡ್ ಬಂದ್ರಾ, ಹೇಳಿ ಪರ್ವಾಗಿಲ್ಲ ಅಂತ ಅಂದ್ಲು. ಸುಕನ್ಯಾ ಮುಜ್ಗರ್ದಿಂದ್ಲೇ ಹೇಳಿದ್ರು, ಏನಿಲ್ಲಮ್ಮ, ಅದೇ ಅಜ್ಜಿ ಕಣ್ ಸುತ್ಲೂ ರೆಡ್ ಆಗಿದ್ಯಲ್ಲ, ಅದ್ನೇ ಕೇಳೋಣ ಅಂತ ಬಂದೆ. ಯಾಕ್ ಹಾಗಾಗಿದೆ? ಅವ್ರಿಗೇನು ತೊಂದ್ರೆ ಇಲ್ಲ ತಾನೆ? ಅಂದ್ರೆ ಅಲರ್ಜಿ ಏನಾದ್ರೂ ಆಗಿರ್ಬಹುದಾ ಅಂತ. Aira ನಗ್ತಾ ಹೇಳಿದ್ಲು, ಆಂಟಿ ಅಷ್ಟೇನಾ? ನಿಜವಾಗ್ಲೂ ಅದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಅವ್ರ ಕಣ್ಣಿನ್ ಸುತ್ತಲೂ ಇರೋ ಮಸಲ್ಸ್ಗೆ ಶಕ್ತಿ ಬರ್ಬೇಕಲ್ವಾ, ಅದಕ್ಕೆ ಆ ಆಯಿಂಟ್ಮೆಂಟ್ ಸ್ಕಿನ್ನನ್ನ ರೆಡ್ ಆಗ್ಸತ್ತೆ. ದಿನ ಕಳ್ದ ಹಾಗೆ ಡಾರ್ಕ್ ಆಗತ್ತೆ. ಬಟ್ ಏನು ಹೆದ್ರೋದ್ ಬೇಡ, ಇದು ನಾರ್ಮಲ್. ಏಳ್ ದಿನದ ನಂತರ ಎಲ್ಲ ಸರಿ ಹೋಗುತ್ತೆ, ನೀವೇನೂ ವರಿ ಮಾಡ್ಬೇಡಿ ಅಂತ Aira ಹೇಳಿದ್ಲು. ಅವ್ರ ಮನ್ಸಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು. ಆಯ್ರಾಗೆ ತುಂಬಾ ನಿದ್ದೆ ಬರ್ತಾ ಇತ್ತು. ಅವಳು ಆಕಳ್ಸೋದ್ನ ನೋಡಿ ಸುಕನ್ಯಾ ರೂಮಿಂದ ಆಚೆ ಬಂದ್ರು. ಮಹಡಿ ಮೇಲಿನ ರೂಮಲ್ಲಿ Aira ಒಂದು ಒಳ್ಳೆ ನಿದ್ದೆ ಮಾಡಿ ಆಗ ತಾನೇ ಎದ್ದಿದ್ಲು. ಸಿಹಿ ಬೋರಾಗತ್ತೆ ಅಂದಿದ್ದಕ್ಕೆ ಸ್ವಲ್ಪ ಹೊತ್ತು ಅವಳ ಜೊತೆ ಆಟ ಆಡ್ತಿದ್ಲು. ಸಿಹಿ ಜೊತೆ ಆಟ ಆಡೋವಾಗ ರೋಹನ್ನ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ ಅಂತ ಅನಿಸ್ತು. ಅವಳ ಮಗನ್ ನಂಬರ್ಗೆ ಆಗ್ಲೇ ಮೆಸೇಜ್ ಮಾಡಿದ್ಲು, ಬಟ್ ಅವನ್ ಕಡೆಯಿಂದ ರೆಸ್ಪಾನ್ಸ್ ಬಂದಿರ್ಲಿಲ್ಲ. ನನ್ ಇಬ್ರು ಮಕ್ಳು ಒಟ್ಟಿಗೆ ನನ್ ಜೊತೆ ಆಡೋ ದಿನ ಯಾವತ್ ಬರುತ್ತೋ ಏನೋ ಅಂತ ಅವಳು ಮನ್ಸಲ್ಲೇ ಯೋಚಿಸ್ತಿದ್ಲು. ಮತ್ತೆ ಫೋನ್ ತಗೊಂಡು ರೋಹನ್ ನಂಬರ್ಗೆ ಮೆಸೇಜ್ ಮಾಡಿದ್ಲು. ಪುಟ್ಟ, ಯಾಕ್ ರೆಸ್ಪಾಂಡ್ ಮಾಡ್ತಿಲ್ಲ, ಮಲಗ್ಬಿಟ್ಟಿದ್ಯಾ ಅಂತ ಅವಳು ಕೇಳಿದ್ಲು. ಆ ಮೆಸೇಜ್ಗೂ ನೋ ರಿಪ್ಲೈ. ಅವಳಿಗೆ ತುಂಬಾ ಆತಂಕ ಆಯ್ತು. ಸಿದ್ಧಾರ್ಥ್ ರೋಹನ್ಗೆ ಕಾವಲಾಗಿದ್ರು, ಬಟ್ ಭರದ್ವಾಜ್ ಫ್ಯಾಮಿಲಿ ಮೆಂಬರ್ಸ್ ರೋಹನ್ ಕಂಡ್ರೇನೆ ಆಗಲ್ಲ ಅನ್ನೋದು ಅವಳಿಗೆ ಗೊತ್ತಾಗಿತ್ತು. ಬೇರೆ ದಾರಿ ಇಲ್ದೆ ಅವಳು ಸಿದ್ಧಾರ್ಥ್ ನಂಬರ್ಗೆ ಮೆಸೇಜ್ ಮಾಡಿದ್ಲು. ಹಾಯ್ ಸಿದ್ಧಾರ್ಥ್, ನೀವು ಮಲ್ಗಿದ್ದೀರಾ ಅಂತ ಮೆಸೇಜ್ ಕಳ್ಸಿದ್ಲು. ಸಿದ್ಧಾರ್ಥ್ ಆಗ ತಾನೇ ಸ್ನಾನ ಮುಗ್ಸಿ ಫ್ರೆಶ್ ಆಗಿ ಟವಲಿಂದ ತಲೆ ಒರೆಸ್ಕೊಳ್ತಾ ಬರ್ತಾ ಇದ್ದ. ಅವ್ನ್ ಫೋನ್ ಟಿಣ್ ಅಂದಿದ್ದೆ ಲೇಜಿಯಾಗಿ ಫೋನ್ ತಗೊಂಡು ಮೆಸೇಜ್ ಓಪನ್ ಮಾಡ್ದ. ಅಲ್ಲಿ Aira ಮೆಸೇಜ್ ಇತ್ತು. ಅವನ್ಗೆ ಆ ಮೆಸೇಜ್ ಓದಿ ನಗು ಬಂತು. ಕೂಡ್ಲೆ ಅವನು ನೋ ಅಂತ ರಿಪ್ಲೈ ಮಾಡ್ದ. ಓ ಓಕೆ, then ನಿಮ್ ಮಗ ಏನ್ ಮಾಡ್ತಿದ್ದಾನೆ, ಮಲ್ಗಿದಾನಾ ಅಂತ ಮತ್ತೊಂದ್ ಮೆಸೇಜ್ ಹಾಕಿದ್ಲು. ಸಿದ್ಧಾರ್ಥ್ ರೋಹನ್ ಬೆಡ್ರೂಮ್ ಕಡೆ ನೋಡ್ದ. ಅದು ಲಾಕ್ ಆಗಿತ್ತು. ಯಾ, ಅವನು ಆಲ್ರೆಡಿ ಮಲ್ಗಿದಾನೆ ಅಂತ ಸಿದ್ಧಾರ್ಥ್ ರಿಪ್ಲೈ ಮಾಡ್ದ. ಓಹ್ ಫೈನ್ ಅಂತ ಇತ್ತು. ಅವನಿಗೆ ಸ್ವಲ್ಪ ನಿರಾಶೆ ಆಯ್ತು. ಯಾಕೆ ಅಂತ ಅವನಿಗೂ ಗೊತ್ತಿಲ್ಲ. ಅವಳು ನನ್ ಜೊತೆ ಚಾಟ್ ಕಂಟಿನ್ಯೂ ಮಾಡೋಕೆ ಟ್ರೈ ಮಾಡ್ತಿದ್ದಾಳ, ಹೇಗ್ ಕಂಟಿನ್ಯೂ ಮಾಡೋದು ಅಂತ ಗೊತ್ತಾಗ್ತಿಲ್ವೇನೋ, ಇಲ್ಲ ಅವಳು ನಾಚಿಕೆ ಮಾಡ್ಕೋತಿರ್ಬೇಕು. Aira ಫೇಸಲ್ಲಿ ನಾಚಿಕೆ ಇದ್ರೆ ಹೇಗಿರ್ಬಹುದು ಅಂತ ಅವ್ನ್ ಅವಳ ಬಗ್ಗೆನೇ ಥಿಂಕ್ ಮಾಡ್ತಿದ್ದ. ಮತ್ತೆ ಅವನೇ ಮೆಸೇಜ್ ಟೈಪ್ ಮಾಡ್ದ.
ಮತ್ತೆ ಎನಿಥಿಂಗ್ ಸ್ಪೆಷಲ್? ಅವ್ನ್ ಸೆಂಡ್ ಮಾಡಿ ರಿಪ್ಲೈಗಾಗಿ ವೇಟ್ ಮಾಡ್ದ. ರೋಹನ್ ನಿದ್ದೆ ಹೋಗಿದಾನೆ ಅಂತ ಗೊತ್ತಾದ್ಮೇಲೆ ಮತ್ತೆ ಸಿದ್ಧಾರ್ಥ್ ಜೊತೆ ಮಾತಾಡೋ ಇಂಟ್ರೆಸ್ಟ್ ಅವಳಿಗಿರ್ಲಿಲ್ಲ. ಅದು ಅಲ್ದೆ ಅವಳಿಗೆ ಸಖತ್ ನಿದ್ದೆ ಬರ್ತಾ ಇತ್ತು. ಅವಳ ಫೋನ್ ಸೈಲೆಂಟಿಗೆ ಹಾಕಿ ಬೆಡ್ ಮೇಲೆ ಎಸೆದ್ಲು. ಸಿಹಿನ ತಪ್ಕೊಂಡು ಮಲ್ಕೊಂಡ್ಲು. ಆಯ್ರಾನ ನೆನ್ಸ್ಕೊಂಡು ನಿದ್ದೆ ಬರ್ದೆ ಬೆಡ್ಡಿಂದ ಎದ್ದು ಆ ಕಡೆ ಈ ಕಡೆ ಓಡಾಡ್ತಾ ಆ ರಾತ್ರಿನ ನಿದ್ದೆ ಇಲ್ದೆ ಕಳೀತಿದ್ದ ಮತ್ತೊಂದ್ ವ್ಯಕ್ತಿ ಬಗ್ಗೆ ಖಂಡಿತ ಅವಳಿಗೆ ಗೊತ್ತೇ ಇರ್ಲಿಲ್ಲ. ಏಳು ದಿನಗಳ ನಂತರ ವತ್ಸಲ ತುಂಬಾ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬೆಳಗ್ ಬೆಳಗ್ಗೆನೆ ಮಲ್ಹೋತ್ರ ಬಂಗ್ಲೆಗೆ ಬಂದಿದ್ಲು. ಅವಳವತ್ತು aira ಜೊತೆ ಚಾಲೆಂಜ್ ಮಾಡಿ ಹೋದಾಗಿಂದ ಇವತ್ತಿನ್ವರೆಗೂ ಒಂದೇ ಒಂದು ಫೋನ್ ಕೂಡ ಮಾಡಿರ್ಲಿಲ್ಲ, ಮತ್ತೆ ಬಂದಿರ್ಲೂ ಇಲ್ಲ. ಅವಳ ಬಂಗ್ಲೆ ಒಳಗಡೆ ಬರ್ತಿದ್ದ ಹಾಗೆ ಕೆಲ್ಸದವಳು ಸಿಕ್ಕಿದ್ಲು. ಮನೆಯೆಲ್ಲ ಶಾಂತವಾಗಿತ್ತು. ಎಲ್ಲಿ ಆ aira ಅಂತ ಸೊಕ್ಕಿಂದ ವತ್ಸಲ ಕೇಳಿದ್ಲು. ಯಾಕ್ ಮೇಡಮ್, ಅವ್ರಿನ್ನೂ ಎದ್ದಿಲ್ಲ ಅಂತ ಆ ಕೆಲ್ಸದವಳಂದ್ಲು. ವತ್ಸಲ ಸರ್ಕಾಸ್ಟಿಕ್ ಆಗಿ ಸ್ಮೈಲ್ ಮಾಡ್ತಾ, ಎದ್ದಿಲ್ವಾ? ಅವಳು ಮಲ್ಗೇ ಇರ್ಲಿ, ಎಷ್ಟೊತ್ ಮಲ್ಕೋತಾಳೋ ಮಲ್ಕೊಳ್ಳಿ, ಅವಳಿಗಿವತ್ತೇ ಈ ಮನೇಲಿ ಕೊನೆ ದಿನ. ನಾನ್ ಅವಳನ್ನ ಸುಮ್ನೆ ಆಚೆ ಹಾಕಲ್ಲ, ಒದ್ದು ಆಚೆ ಹಾಕ್ತೀನಿ ಅಂತ ಹೇಳಿದ್ಲು. ಒದ್ದು ಹೊರಗ್ ಹಾಕ್ತೀಯಾ? ಯಾರನ್ನ? ಯಾಕೆ ಅಂತ ಒಂದು ವಾಯ್ಸ್ ಹಿಂದ್ಗಡೆಯಿಂದ ಕೇಳಿಸ್ತು. ಆ ಮಾತು ತುಂಬಾ ರೂಢಾಗಿತ್ತು. ಅದ್ನ ಕೇಳಿ ವತ್ಸಲ ಮುಖ ಗಂಟಾಯ್ತು. ಒಬ್ಬ ಹ್ಯಾಂಡ್ಸಮ್ ಹುಡ್ಗ ಸ್ಟೆಪ್ಸ್ ಇಳ್ಕೊಂಡು ಕೆಳಗಡೆ ಬರ್ತಾ ಇದ್ದ. ಅವ್ನ್ ನೋಡೋಕೆ ಹೈಟ್ ಆಗಿದ್ದ, ತೆಳ್ಳಗೂ ಇದ್ದ. ಅವನು ಸುಕನ್ಯಾ ಅವ್ರ ಮಗ. ಮಾತಲ್ಲಿ ವತ್ಸಲ ಹಾಗೆ ಸಖತ್ ರೂಡ್, ಕೇರ್ಲೆಸ್ ಪರ್ಸನ್. ಅವ್ನ್ ನೀಟಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದ. ಜೇಬಲ್ಲಿ ಕೈ ಇಟ್ಕೊಂಡು ಸೊಕ್ಕಿನಿಂದ ನಡೀತಿದ್ದ. ಅವನ್ ಬಾಯಲ್ಲಿ ಚೀವಿಂಗ್ ಗಮ್ ಇತ್ತು. ಅದ್ನ ಅಗಿತಾ ಬಬಲ್ ಮಾಡ್ತಾ ವತ್ಸಲ ಮುಂದೆ ಬಂದ್ ನಿಂತ್ಕೊಂಡ. ಅವನಿಗೆ ವತ್ಸಲ ಆಂಟಿ ಬಗ್ಗೆ ಒಳ್ಳೆ ಒಪಿನಿಯನ್ ಖಂಡಿತ ಇರ್ಲಿಲ್ಲ. ಯಾರ್ನೂ ಇಲ್ಲ, ಸುಮ್ನೆ ಮಾತಿಗೆ ಹೇಳ್ದೆ ಅಷ್ಟೆ. ಅದ್ಸರಿ, ನೀನೆಲ್ಲಿಗ್ ಹೊರಟಿದೀಯಾ ಅಂತ ವತ್ಸಲ ಕೇಳಿದ್ಲು. ಅವಳ ಕ್ವೆಶ್ಚನ್ಗೆ ಆನ್ಸರ್ ಮಾಡೋ ಪೇಷನ್ಸ್ ಅವನಿಗಿರ್ಲಿಲ್ಲ. ಆದ್ರೂ ಅವನ್ ಆನ್ಸರ್ ಮಾಡ್ದ. ಆಕ್ಚುಲಿ ನೀವೇನು ಅಂತ ನನಗ್ ಚೆನ್ನಾಗ್ ಗೊತ್ತು. ಅವಳು ಬೇರೆ ಕಡೆಯಿಂದ ಬಂದವಳು. ಅವಳನ್ನ ನೀನು ಹೇಗ್ ಬೇಕಾದ್ರೂ ಆಟ ಆಡಿಸ್ಬಹುದು. ಆದ್ರೆ ನಾನ್ ಹಾಗಲ್ಲ. ನನ್ ಲೈಫಲ್ಲಿ ನೀವ್ ಮೂಗ್ ತೋರ್ಸೋದು ನನಗಿಷ್ಟ ಇಲ್ಲ ಅಂತ ನೇರವಾಗಿ ಅವಳ ಮುಖಕ್ ಹೊಡ್ದಾಗೆ ಹೇಳಿ ಅವನಲ್ಲಿಂದ ಹೊರಟೋದ. ವತ್ಸಲ ತಲೆ ಕೆಟ್ಟೋಯ್ತು. ಅವಳು ಬಿರುಗಾಳಿ ಹಾಗೆ ಒಳಗಡೆ ಬಂದ್ಲು. ಅಶೋಕ್ ಮಲ್ಹೋತ್ರ ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತಿದ್ದ. ನೋಡಿದ್ಯಾ ಅಶೋಕ್, ನಿನ್ ಮಗ ಎಷ್ಟ್ ಹಾಳಾಗಿದ್ದಾನೆ ಅಂತ? ಹೀಗೆ ನಾ ಮಕ್ಕಳನ್ನ ಬೆಳ್ಸೋದು? ತುಂಬಾ ಒರಟ, ತಲೆ ಇಲ್ದೆ ಮಾತಾಡ್ತಾನೆ. ಕಾಲೇಜ್ ಬಿಟ್ಟು ಸಿಕ್ ಸಿಕ್ಕವ್ರ ಜೊತೆ ಎಲ್ಲಂದ್ರಲ್ಲಿ ಸುತ್ತಾಡ್ತಾನೆ. ಹೀಗಾದ್ರೆ ಮುಂದೆ ನಿನ್ ಗತಿ ಏನು? ನಮ್ ಮನೆತನದ ಗತಿ ಏನು? ನಿನ್ ಬಿಸ್ನೆಸ್ ಯಾರ್ ನೋಡ್ಕೋತಾರೆ ಅಂತ ಅವಳು ಸಿಟ್ಟಲ್ಲಿ ಅವನನ್ನ ಬ್ಲೇಮ್ ಮಾಡಿದ್ಲು. ಸುಕನ್ಯಾ ಗಾಬ್ರಿಯಿಂದ ಕೆಳಗಡೆ ಬಂದ್ಲು. ವತ್ಸಲ ಕಾಫಿ ತರೋಕೆ ಅಂತ ಕಿಚನ್ಗೆ ಹೋಗಿದ್ಲು. ಅಶೋಕ್, ನಾನ್ ಈಗ ತಾನೇ ಅಮ್ಮನ್ ನೋಡ್ಕೊಂಡ್ ಬಂದೆ. ಅವ್ರಿನ್ನೂ ಎದ್ದಿಲ್ಲ, ಮತ್ತೆ ಅವ್ರ ಕಣ್ಣು ಮೊದ್ಲಿನ ಹಾಗೆ ಊದ್ಕೊಂಡೇ ಇದೆ, ಜೊತೆಗೆ ಇನ್ನೂ ರೆಡ್ ಆಗಿದೆ. ನಿನ್ನೆವರ್ಗೂ ಅವ್ರ ಕಣ್ ಸರಿ ಹೋಗಿರ್ಲಿಲ್ಲ. ಮೋಸ್ಟ್ಲಿ aira ಮೆಡಿಸಿನ್ ಅವ್ರ ಕಣ್ಣಿನ ದೃಷ್ಟಿ ಮೇಲೆ ಪ್ರಭಾವ ಬೀರ್ತಿಲ್ಲ ಅನ್ಸುತ್ತೆ. ವತ್ಸಲ ಬೇರೆ ಬಂದಿದ್ದಾಳೆ, ಈಗೇನ್ ಮಾಡೋದು?
ಅಂತ ಲೋ ವಾಯ್ಸಲ್ಲಿ ಸುಕನ್ಯಾ ಕೇಳಿದ್ಲು. ಮತ್ತೆ ನಿಟ್ಟುಸ್ರು ಬಿಡ್ತಾ ಮೆಲ್ಲಗೆ ಸುಕನ್ಯಾ ಅವರೇ ಹೇಳಿದ್ರು, ಅದು ಈ ವತ್ಸಲಾಗ್ ಏನಾಗಿದೆ? ಇವಳು ಯಾಕೆ ಹೀಗ್ ಆಡ್ತಿದ್ದಾಳೆ? What's wrong with her? ಅವಳು aira ಮೇಲೆ ಯಾಕಷ್ಟ್ ಕೋಪ ಮಾಡ್ಕೊಂಡಿದ್ದಾಳೋ ಏನೋ. ನಾವ್ ಹೇಗಾದ್ರೂ ವತ್ಸಲನ ಕಾಮ್ ಆಗೋ ಥರ ನೋಡ್ಕೋಬೇಕು. ಪಾಪ aira ಇಷ್ಟ್ ವರ್ಷದ್ಮೇಲೆ ನಮ್ ಮನೆಗ್ ಬಂದಿದ್ದಾಳೆ. ಅವಳನ್ನ ಈ ರೀತಿ ಆಚೆ ಹಾಕೋದು ಸರಿ ಇಲ್ಲ. ನೀವ್ ಹೇಗಾದ್ರೂ ವತ್ಸಲಾಗ್ ಬುದ್ಧಿ ಹೇಳಿ. ಅಶೋಕ್ ಕೂಡ ಯೋಚನೆಲಿದ್ರು. ಹ್ಮ್, ಬಟ್ ವತ್ಸಲ ನನ್ ಮಾತ್ನ ಕೇಳ್ತಾಳ? ಅವಳು ಎಷ್ಟು ಹಠಮಾರಿ ಅಂತ ನಿನಗ್ ಗೊತ್ತಿಲ್ವಾ? I can't control ಹರ್ ಅಂತ ಅವ್ರಂದ್ರು. ಸುಕನ್ಯಾ ಹಣೆಗಂಟಿಕ್ಕಿ, what are you talking Ashok? ನೀನು ವತ್ಸಲನ ಕಂಟ್ರೋಲ್ ಮಾಡಲ್ವಾ? ಹಾಗಾದ್ರೆ ನಾವ್ ಏನ್ ಮಾಡೋದು? ಅವಳು ಆಯ್ರಾನ ಆಚೆ ಹಾಕ್ತಿದ್ರೆ ನಾವು ನೋಡ್ತಾ ನಿಲ್ಬೇಕಾ ಅಂತ ಅವಳು ಶಾಕಿಂದ ಹೇಳಿದ್ಲು. ಅರೆ ಸುಕನ್ಯಾ, ನಾನೆಲ್ ಹಾಗಂದೆ? ನಾನೇನು ಆಯ್ರಾನ ಬಿಟ್ಕೊಡಲ್ಲ. ಅವಳು ಈ ಮನೇಲೇ ಇರ್ತಾಳೆ. ನಾನೇ ಈ ಮನೆ ಯಜಮಾನ. ನನ್ ಪರ್ಮಿಷನ್ ಇಲ್ದೆ ಯಾರ್ನೂ ಆಚೆ ಹಾಕೋಕ್ ಆಗಲ್ಲ. ಬಟ್ ವತ್ಸಲನ ಹೇಗ್ ತಡೆಯೋದು ಅಂತ ನನಗ್ ತಿಳಿತಾ ಇಲ್ಲ. ಅವಳು ತುಂಬಾ ಹಠಮಾರಿ. aira ಮೈಯಲ್ ಹರಿತಿರೋದು ನನ್ನ ಅಕ್ಕನ್ ರಕ್ತ. ಅವಳನ್ನ ಕಳ್ಕೊಳ್ಳೋಕೆ ಆಗಲ್ಲ ಕಣೆ ಅಂತ ಗಂಭೀರವಾಗಿ ಯೋಚಿಸ್ತಾ ಹೇಳಿದ್ರು ಅಶೋಕ್. ಸುಕನ್ಯಾ ಅವ್ರಿಗೆ ಅಶೋಕ್ ಮೇಲೆ ವಿಶ್ವಾಸ ಇತ್ತು. ಅಶೋಕ್ ಅವ್ರ ಡ್ಯೂಟಿ ಮತ್ತೆ ರೆಸ್ಪಾನ್ಸಿಬಿಲಿಟಿನ ಚೆನ್ನಾಗ್ ಹ್ಯಾಂಡಲ್ ಮಾಡ್ತಿದ್ರು. ಆ ವಿಷಯಕ್ಕೆ ಸುಕನ್ಯಾ ಅವ್ರಿಗೂ ತುಂಬಾ ಹೆಮ್ಮೆ ಇತ್ತು. ಅವ್ರ ಗಂಡನ್ ಕಡೆ ಪ್ರೌಡ್ ಆಗಿ ನೋಡ್ತಾ, ನಾನು ನಿಮ್ ಜೊತೆ ಇರ್ತೀನಿ, ನಾನ್ ಖಂಡಿತ ನಿಮ್ಗೆ ಸಪೋರ್ಟ್ ಮಾಡೋದು ಅಂತ ಅವ್ರಂದ್ರು. ಸುಕನ್ಯಾ ಮತ್ತೆ ಮಹಡಿ ಮೇಲಿರೋ ಅಮ್ಮನ್ನ ನೋಡೋಕೆ ಹೋದ್ರು. ಅಶೋಕ್ ಲ್ಯಾಪ್ಟಾಪಲ್ಲಿ ಬ್ಯುಸಿಯಾದ. aira ಏಳೋವಾಗ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಅವಳ್ ಕಣ್ಣು ಬಿಟ್ಟ ತಕ್ಷಣ ಫೋನ್ ಎತ್ಕೊಂಡ್ಲು. ರೋಹನ್ ರಾತ್ರಿ ಅವಳು ಮಾಡಿದ ಮೆಸೇಜ್ಗೆ ರಿಪ್ಲೈ ಮಾಡಿದ್ದ. ಅದನ್ನ ನೋಡಿ ಅವಳಿಗೆ ಸಂತೋಷ ಆಯ್ತು. ತುಂಬಾ ರಿಲ್ಯಾಕ್ಸ್ ಫೀಲ್ ಮಾಡ್ಕೊಂಡು ಅವಳು ಎದ್ಕೂತ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.